ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. BELEYUVA SIRI YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇನೆ. ಸ್ನೇಹಿತರೆ, ಈ ದಿನದ ವಿಡಿಯೋ ಪ್ರಾರಂಭವಾಗ್ತಕ್ಕಂಥದ್ದು ಒಂದು ಅಚ್ಚರಿಯ ನ್ಯೂಸ್ನಿಂದ. ಆಸ್ಪತ್ರೆಗೆ ಸತ್ತಿದ್ದಾನಂತ ಹೇಳಿ ಸೇರಿಸಿರ್ತಕ್ಕಂತಹ ವ್ಯಕ್ತಿ ಊರಿಗೆ ತರ್ತಕ್ಕಂಥ ಸಂದರ್ಭದಲ್ಲಿ ಎದ್ದು ನಿಂತು ಆ ಊರಿನ ಜನರಿಗೆ ಶಾಕ್ ಆಗುವ ರೀತಿಯಲ್ಲಿ ಆಗಿರ್ತಕ್ಕಂತಹ ಘಟನೆ ನಡೆದಿರ್ತಕ್ಕಂಥದ್ದು. ಈ ಘಟನೆ ನಡೆದಿರ್ತಕ್ಕಂಥದ್ದು ಎಲ್ಲಿ ಅಂತ ಹೇಳೋದಾದರೆ ಹಾವೇರಿಯಲ್ಲಿ. ಅನಾರೋಗ್ಯದ ಕಾರಣದಿಂದಾಗಿ ಆಸ್ಪತ್ರೆಗೆ ವ್ಯಕ್ತಿಯೋರ್ವನನ್ನು ದಾಖಲಿಸಲಾಗಿರ್ತದೆ. ಆದರೆ ಚಿಕಿತ್ಸೆ ಫಲಿಸದೆ ಆತ ಸಾವನ್ನಪ್ಪಿರ್ತಾನೆ. ನಂತರ ಶವವನ್ನು ಕೊಂಡೊಯ್ತಿದ್ದಂತೆ ವೈದ್ಯರು ತಿಳಿಸುತ್ತಾರೆ. ಕುಟುಂಬಸ್ಥರ ಕಣ್ಣೀರು ಹಾಕುತ್ತಲೇ ಆಸ್ಪತ್ರೆಯಿಂದ ಊರಿಗೆ ಕರೆದೊಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಡಾಬಾ ಬಂತು ನೋಡು, ಊಟ ಮಾಡ್ತೀಯಾ ಎಂದಿದ್ದೇ ತಡ, ವ್ಯಕ್ತಿ ಉಸಿರಾಡಿದಂತಹ ವಿಚಿತ್ರ ಘಟನೆ ನಡೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈ ಘಟನೆ ಎಲ್ಲಿ ನಡೀತು, ಯಾವ ರೀತಿ ಅಂತೇಳಿ ಹೇಳೋದಾದ್ರೆ, ಈ ಘಟನೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಂಕಾಪುರದಲ್ಲಿ ಇಂಥದ್ದೊಂದು ವಿಚಿತ್ರ ಘಟನೆ ನಡೆದಿರ್ತಕ್ಕಂಥದ್ದು. ಬಂಕಾಪುರದ ಬಿಷ್ಣಪ್ಪ ಗುಡಿಮನಿ ನಲವತ್ತೈದು ವರ್ಷದ ಓರ್ವ ವ್ಯಕ್ತಿ, ಅವರು ಕಳೆದ ಮೂರ್ನಾಲ್ಕು ದಿನಗಳಿಂದ ಬಿಳಿ ಕಾಮಾಲೆ ರೋಗದಿಂದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿರ್ತದೆ. ಆದರೆ ಚಿಕಿತ್ಸೆ ಫಲಿಸದೆ ಇಂದು ಅವರು ಸಾವನ್ನಪ್ಪಿರ್ತಾರೆ ಅಂತ ಹೇಳಿ ವೈದ್ಯರು ದೃಢಪಡಿಸಿರ್ತಾರೆ. ಊರಿಗೆ ಶವವನ್ನು ಕೊಂಡೊಯ್ಯುವಂತೆ ಅವರಿಗೆ ಸೂಚನೆಯನ್ನೂ ಸಹ ನೀಡಿರ್ತಾರೆ. ಆ ವೈದ್ಯರು ಸೂಚನೆಯ ಮೇರೆಗೆ ಆ ಆ ಗುಡಿಮನೆಯ ಅಂತಕ್ಕಂತಹ ವ್ಯಕ್ತಿಯ ಒಂದು ಶವವನ್ನು ಊರಿಗೆ ತಗೊಂಡೋಗ್ಲಿಕ್ಕೆ ಅಂತೇಳಿ ಸಕಲ ಸಿದ್ಧತೆಯನ್ನು ಸಹ ಆ ಊರಿನ ಜನರು ಮತ್ತೆ ಕುಟುಂಬಸ್ಥರು ಮಾಡ್ಕೊಂಡಿರ್ತಾರೆ. ನಂತರ ಆ ಶವವನ್ನು ಸಾಗಿಸ್ಲಿಕ್ಕೆ ಅಂತ ಹೇಳಿ ತಗೊಂಡು ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ವೈದ್ಯರ ಸೂಚನೆಯಿಂದ ಬಂಕಾಪುರಕ್ಕೆ ಗ್ರಾಮಕ್ಕೆ ಮೃತ ಬಿಷ್ಣಪ್ಪ ಗುಡಿಮನೆಯ ಶವವನ್ನು ಕರೆತರುತ್ತಿದ್ದ ವೇಳೆಯಲ್ಲಿ ಕುಟುಂಬಸ್ಥರು ಅವರ ಅಚ್ಚುಮೆಚ್ಚಿನ ಡಾಬಾ ಆಗಿರ್ತಕ್ಕಂಥ, ಅಂದರೆ ಗುಡಿಮನೆಯವರ ಅಚ್ಚುಮೆಚ್ಚಿನ ಡಾಬಾ ಆಗಿರ್ತಕ್ಕಂಥ ದಾರಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಕಣ್ಣೀರನ್ನು ಹಾಕೊಂಡು, ನಿನ್ನ ಮೆಚ್ಚಿನ ಡಾಬಾ ಬಂದಿದೆ ನೋಡಪ್ಪ, ಊಟ ಮಾಡ್ತೀಯಾ ಅಂತೇಳಿ ಹೇಳಿದ್ದೇ ತಡ, ಆ ವ್ಯಕ್ತಿ ಮತ್ತೆ ಉಸಿರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂತಹ ಘಟನೆ ವಿಚಿತ್ರವಾಗಿ ಎಲ್ಲರನ್ನ ಕಕ್ಕಾಬಿಕ್ಕಿಯಾಗಿಸಿರ್ತಕ್ಕಂಥದ್ದು ನಾನು ನೋಡ್ಬೋದು. ಈ ರೀತಿಯ ವಿಚಿತ್ರ ಘಟನೆಯಿಂದ ಅವರ ಕುಟುಂಬಸ್ಥರೆಲ್ಲ ಸಂಪೂರ್ಣವಾಗಿ ಒಂದು ಶಾಕ್ಗೆ ಒಳಗಾಗಿದ್ದಾರೆ. ಜೊತೆಗೆ ಆ ವ್ಯಕ್ತಿ ಬದುಕಿರ್ತಕ್ಕಂಥದ್ದು ಬಹಳಷ್ಟು ಜನರಿಗೆ, ಕುಟುಂಬಸ್ಥರಿಗೆ ಖುಷಿಯೂ ಸಹ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಯಾವ್ಯಾವ ರೀತಿ ವಿಚಿತ್ರ ಘಟನೆಗಳು ನಮ್ಮ ಸುತ್ತಮುತ್ತನೇ ದಿನಕ್ಕೊಂದು ನಡೀತಾ ಇರುತ್ತೆ ಅಂತ ಹೇಳಿ ಇದೇ ಇಂದಿನ ವಿಡಿಯೋ. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮತ್ತೊಂದು ವಿಡಿಯೋದ ಜೊತೆಯಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತೇಳಿ ಕೇಳ್ಕೊತಾ ಇಂದಿನ ಈ ಒಂದು ಶಾಕಿಂಗ್ ನ್ಯೂಸ್ ಮೂಲಕ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.